ಹಾಯ್ ಮಕ್ಕಳ, ನಾನು ನಿಮ್ಮ ಶೈಲಾ ಮಿಸ್. ಬನ್ನಿ, ಇವತ್ತೊಂದು ಸುಂದರವಾದ ಜನಪದ ಗೀತೆಯನ್ನು ಕೇಳ್ಕೊಂಡು ಬರೋಣ. ಈ ನಮ್ಮ ಜನಪದ ಹೆಣ್ಮಗಳು ತವ್ರ ಮನೆಗೆ ಹೋಗಬೇಕು ಅಂದ್ರೆ ಒಂದು ನೆಪ ಸಾಕು ಅವಳಿಗೆ. ತವ್ರ ಮನೆಗೆ ಖುಷಿಯಿಂದ ರೆಡಿಯಾಗಿ ಹೋಗ್ತಾಳೆ. ಈ ಖುಷಿಯಿಂದ ರೆಡಿಯಾಗಿ ಹೋಗೋಕ್ಕೆ ಅವಳಿಗೆ ಅವ್ರ ಅಣ್ಣ ಬರಬೇಕು ಕರಿಯೋಕ್ಕೆ ಅಂತ ಹಾತೊರಿತಾಳೆ. ತವ್ರ ಮನೆ ಯಾರೇ ಬಂಧು ಬಳಗ ಬಂದರೂ ಕೂಡ ಅವಳ ಮುಖ ಅರಳ್ತೈತಿ. ಹೀಗಾಗಿ ಆ ನಮ್ಮ ಜನಪದ ಹೆಣ್ಮಕ್ಳು ತವ್ರ ಮನೆಯ ಬಗ್ಗೆ, ತವ್ರ ಮನೆಯ ಒಂದು ಆಸೆ ಕನಸಿನ ಬಗ್ಗೆ ಎಷ್ಟೊಂದು ಹಂಬಲ ಕನಸ ಇಟ್ಟಿರ್ತಾರ ಅಂತ ಈ ಹಾಡಿನ ಮುಖಾಂತರ ನೋಡೋಣ ಬನ್ನಿ.
Hottu mulugi kattalaagi ದೀಪ ಹಚ್ಚೋ ವ್ಯಾಳೆಯಾಗಿ ಅಣ್ಣ ಬರಲಿಲ್ಲ ಕರಿಯಾಕ. ಸುವಲಾಲಿ ಸುವಾಲೆ ಸುವಲಾಲಿ ಸುವಾಲೆ. Hottu mulugi kattalaagi ದೀಪ ಹಚ್ಚೋ ವ್ಯಾಳೆಯಾಗಿ ಅಣ್ಣ ಬರಲಿಲ್ಲ ಕರಿಯಾಕ. ಸುವಲಾಲಿ ಸುವಾಲೆ ಸುವಲಾಲಿ ಸುವಾಲೆ. ಆಷಾಢ ಮಾಸ ಬಂದೀತವ್ವ ಅಣ್ಣ ಬರಲಿಲ್ಲ ಕರಿಯಾಕ. ಆಷಾಢ ಮಾಸ ಬಂದೀತವ್ವ ಅಣ್ಣ ಬರಲಿಲ್ಲ ಕರಿಯಾಕ. ಸುವಲಾಲಿ ಸುವಾಲೆ ಸುವಲಾಲಿ ಸುವಾಲೆ. ರೊಟ್ಟಿ ಬುತ್ತಿ ಮಾಡಿಕೊಂಡು ಎತ್ತಿನ ಬಂಡಿ ಹೂಡಿಕೊಂಡು, ರೊಟ್ಟಿ ಬುತ್ತಿ ಮಾಡಿಕೊಂಡು ಎತ್ತಿನ ಬಂಡಿ ಹೂಡಿಕೊಂಡು ಎಂದು ಹೋಗೇನ ತವರಿಗೆ, ಎಂದು ಹೋಗೇನ ತವರಿಗೆ. ಸುವಲಾಲಿ ಸುವಾಲೆ. ಆಷಾಢ ಮಾಸ ಬಂದೀತವ್ವ ಅಣ್ಣ ಬರಲಿಲ್ಲ ಕರಿಯಾಕ. ಸುವಲಾಲಿ ಸುವಾಲೆ ಸುವಲಾಲಿ ಸುವಾಲೆ.
ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಹಂಚಿ. ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕೋ ವಿಡಿಯೋಗಳು ನಿಮಗೆ ತಕ್ಷಣಕ್ಕೆ ಬರ್ತವೆ.